ನಮ್ಮ ಹಾಂ
ಅದು ಬಾಕ್ಸಲ್ಲಿ ನಾವು ಆರ್ಗ್ಯಾನಿಕ್ ಹಿಂದೂ ಬಾಕ್ಸನ್ನ ಏನೇನು ಬರಬೇಕು ಎಲ್ಲ ಬಂದು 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 ಎಲ್ಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ತಗೊಳ್ಳೋರು.
ದುಡ್ಡು ದುಡ್ಡು ದುಡಿಯೋದು ಮುಖ್ಯ. ಹೇಳ್ದಂತೆ ಯಾರು ನಡೀತಾ ಇಲ್ಲ ಸ್ವಾಮಿ ಇವತ್ತು. ವರ್ಷಕ್ಕೆ ಬರೋದು ಅಡಿಕೆ ಅದು ಲಕ್ಷ ಗಟ್ಟಲೆ ಬರೋದು ಅಲ್ಲಿ ಇರ್ತದೆ. ತೆಂಗು ವರ್ಷಕ್ಕೆ ಬರೋ ಅವು ಲಕ್ಷ ಗಟ್ಟಲೆ ಅಲ್ಲಿ ಇರ್ತವೆ.
ಹ್ಞೂ
ದಿನನಿತ್ಯ ಜೀವನ ಮಾಡೋಕ್ಕೆ ಇವೆಲ್ಲ ಇರ್ತವೆ. ಅದ್ರ ಜೊತೆ ಕೋಳಿ ಸಾಕಿರ್ತೀವಿ. ಸಮಗ್ರ ಕೃಷಿ ಅಂದ್ರೆ ಅದನ್ನೇ. ಮತ್ತೆ ಕೋಳಿನೂ ಸಾಕಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದರೊಳಗೂ ಖರ್ಚಿಗೆ ದಿನ ಬಂದೇ ಬರ್ತತೆ. ಮೊಟ್ಟೆ, ಕೋಳಿ ದಿನ ಒಂದು ಒಂದು ಕೋಳಿ ಯಾವಾಗ ಮಾರ್ಕೊಂಡ್ರು ಕೂಡ ಒಂದು 500-600 ರೂಪಾಯಿ ದುಡ್ಡು ಸಿಗ್ತದಲ್ಲಪ್ಪ ಒಂದಿನಕ್ಕೆ.
ಹ್ಞೂ ಹ್ಞೂ
ಅವೇ ನೀನೇನು ಮಾಡಬೇಕಾಗಿಲ್ಲ ಅವಕ್ಕೆಲ್ಲ. ಆಗಲಿಲ್ಲ ಒಂದಿನ ಖರ್ಚಾಗಲಿಲ್ಲ ನನಗೆ. ರೈತರು ಸಾಮಾನ್ಯ ರೈತ ನಾವು. ನಾಡು ಕುರಿ ಸಾಕೊಂಡಿರ್ತೀವಿ. ಅದು ಮಾರ್ಕೊಂಡು ಒಂದು 10-15 ಸಾವಿರ ರೂಪಾಯಿ ದುಡ್ಡು ಸಿಕ್ಕತ್ತೆ ಯಾವಾಗಾರವ ಒಂದೊಂದು ಮಾರ್ಕೊಂಡ್ರೆ.
ಹ್ಞೂ ಹ್ಞೂ
ಇನ್ನು ಹಸು ಸಾಕಿರ್ತೀವಿ, ಹಾಲು ಮೊಸರು ಬೆಣ್ಣೆ ಇದ್ರೊಳಗೂ ಆಗುತ್ತೆ. ಇದು ಸಮಗ್ರ ಕೃಷಿಯ ಕಲ್ಪನೆ.
ಹ್ಞೂ
ಒಟ್ಟಿನಲ್ಲಿ ಜೀವನ ನಡೀತಾ ಇರಬೇಕು. ರೈತ ತನ್ನ ಕಾಲ ಮೇಲೆ ತಾನು ನಿಂತ್ಕೋಬೇಕು. ಆ ರೀತಿ ಅನೇಕ ಬೆಳೆಗಳನ್ನು ಬೆಳಿಬೇಕು. ಒಂದೇ ಬೆಳೆ ಅಲ್ಲ.
ಹ್ಞೂ
ಒಂದೇ ಬೆಳೆ ನೆಚ್ಕೊಂಡ್ರೆ ರೈತ ಉದ್ಧಾರ ಆಗಕ್ಕೆ ಆಗೋದಿಲ್ಲ.
ಹ್ಞೂ
600 ತೆಂಗಿದೆ,
ಆಮೇಲೆ ಎಲ್ಲ ಫಲ ಬಿಡುತ್ತೆ.
3000 ಅಡಿಕೆ ಇದೆ, ಅರ್ಥ ಆಯ್ತಲ್ಲ.
ಹಾಂ
1000 ಗ್ಲಿಸಿಡಿ ಇದೆ, 1000 ಪಾಲ್ವನ ಇದೆ, 1000 ನುಗ್ಗೆ ಇದೆ, ಕೊಬ್ಬರಿ ಗಿಡ ಅದೇ ಕರ್ದಾಕಿದ್ದೀನಿ ನೋಡಿ ಇಲ್ಲೆಲ್ಲವ.
ಹಾಂ ಗ್ಲಿರಿಸಿಡಿ ಅಂದರೆ ಗೊಬ್ಬರ, ಗ್ಲಿರಿಸಿಡಿ ಅಂದರೆ ಗೊಬ್ಬರದ ಗಿಡ. ಹಾಂ
ಹಾಂ, ಅದ ಇದೆ.
ಹಾಂ
ಮತ್ತು 3000 ಬಾಳೆ ಆಯಿತು, ಅದು ಇದಾಯಿತು. ಕೊಕ್ಕೋ ಬಂದು 1500 ಕೊಕ್ಕೋ ಇದೆ. ಅರಣ್ಯ ಗಿಡಗಳು ಸುತ್ತು ನೋಡಿ ಬಾಟಕ್ಕೆ ಹಾಕೊಂಡಿದ್ದೀನಿ, 2000 ಅರಣ್ಯ ಗಿಡಗಳಿವೆ.
ಹಾಂ
ಇನ್ನು 1000 ಎಲ್ಲ ರೀತಿಯ ಫ್ರೂಟ್ಸ್ ಹಣ್ಣಿನ ಗಿಡಗಳಿವೆ.
ಹಾಂ
ಇನ್ನು ಅರಿಶಿಣ ಶುಂಠಿ ಎಲ್ಲ ಮಧ್ಯದಲ್ಲಿ ಅಲ್ಲಲ್ಲೆಲ್ಲ ಮಿಶ್ರ ಬೆಳೆಯಾಗಿ ಮಾಡಬೇಕು ಅಂತ ಹೇಳಿರಲ್ಲ ಪಾಳ್ಯಕರು. ಆಗ ಅರಿಶಿಣ ಶುಂಠಿ ಎಲ್ಲ ಅಲ್ಲಲ್ಲಲ್ಲೇ ಒಳಗೆಲ್ಲ ಹಾಕ್ಕೊಂಡಿದ್ದೀನಿ.
ಹಾಂ ಅಂದರೆ ಮನೆ ಬಳಕೆಗೆ ಮಾಡ್ಕೋತೀರಾ ಇಲ್ಲ ಇದಕ್ಕೆ?
ಮನೆ ಬಳಕೆಗೂ ಆಗುತ್ತೆ, ಯಾಕಿಲ್ಲ. ಒಂದು ಹೋಸರಿ ಒಂದು 50,000 ರೂಪಾಯಿ ಅರಿಶಿಣ, 50,000 ರೂಪಾಯಿ ಒಂದು ಶುಂಠಿ, 1 ಲಕ್ಷ ರೂಪಾಯಿ ದುಡ್ಡೇ ಸಿಕ್ಕೈತೆ ನನಗೆ. ಅದರೊಳಗೂ ಏನೂ ಮಾಡೋದಿಲ್ಲ ನಾವು.
ಹಾಂ
ಯಾವ ಗೊಬ್ಬರ ಹಾಕ, ಕ್ರಿಮಿನಾಶಕ ಕಳೆನಾಶಕ ಇಲ್ಲ, ಗೊಬ್ಬರ ಇಲ್ಲ, ಹಿಂಗೆ ನ್ಯಾಚುರಲ್ ಆಗೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಂದಷ್ಟು ಬರಲಿ ಅನ್ನೋ ಪದ್ಧತಿ ನಮ್ಮದು.
ಮಾತ್ರ.
ಪ್ರಾರಂಭದಲ್ಲಿ ನಾವು ಹೇಳ್ತಾರೆ ಶೂನ್ಯ ಬಂಡವಾಳ ಅಂದರೆ ಪ್ರಾರಂಭ ಮಾಡೋಕ್ಕೆ ಶೂನ್ಯ ಬಂಡವಾಳ ಸುಳ್ಳದು.
ಹಾಂ ಹೌದು ಹೌದೌದು, ಅದು ಮಾಡೋಕ್ಕಾಗಲ್ಲ.
ಭೂಮಿಗೆ ದುಡ್ಡು ಬೇಕು, ನೀರು ತೆಗಿಯಕ್ಕೆ ದುಡ್ಡು ಬೇಕು, ಗಿಡ ತರಕ್ಕೆ ದುಡ್ಡು ಬೇಕು, ಜೀವಾಮೃತ ಮಾಡ್ಕೊಳಕ್ಕೆ ಒಂದು ಇದು ಮಾಡ್ಕೊಳಕ್ಕೆ ದುಡ್ಡು ಬೇಕು, ಒಂದು ಹಸು ತರಕ್ಕೆ ದುಡ್ಡು ಬೇಕು, ಅವೆಲ್ಲಕ್ಕೂ ಬೇಕೆಲ್ಲ.
ಹೌದೌದು.
ಇವೆಲ್ಲ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗೋದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಬೇಕೇ ಬೇಕು. ಅದು ಶೂನ್ಯ ಅಂತ ಹೇಳಲಿಕ್ಕೆ ನಾನು ಒಪ್ಪೋದಿಲ್ಲ.
ಹಾಂ
ಒಂದು 2-3 ವರ್ಷ ಆದಮೇಲೆ ಕಂಟಿನ್ಯೂ ಆಗುತ್ತಲ್ಲ, ಅದು ಶೂನ್ಯ ಬಂಡವಾಳ. ಆಮೇಲೆ ಅದನ್ನು ಹಾಕ್ಲೇಬೇಕು, ಅದಕ್ಕೆ ಬಂಡವಾಳ ಬೇಕು.
ಬೇಸಿಕ್ಕಾಗಿ ಏನೇನು ಬೇಕು ಅದನ್ನ ಹಾಕೊಂಡು ಗೊಬ್ಬರ ಔಷಧಿ ಏನೋ ತರದೇ ನಾವೇ ಮಾಡ್ಕೊಂಡು ನೈಸರ್ಗಿಕವಾಗಿ ಬೆಳೆದ್ರೆ ಖರ್ಚು ಮಾಡೋಕ್ಕಾಗಲ್ಲ.
ಹೌದು ಹೌದು. ಆಮೇಲೆ 2-3 ವರ್ಷ ಇಷ್ಟು ಮಾಡ್ಕೊಂಬಿಟ್ರೆ ಆಮೇಲೆ ಒಂದು ಹಂತಕ್ಕೆ ಬಂದ್ಬಿಡ್ತದೆ ವ್ಯವಸಾಯ. ಆಮೇಲೆ ಮುಂದಕ್ಕೆ ನೋಡಿ, ನೀನು 5 ಪೈಸನು ಯಾವುದೇ ಖರ್ಚಿರೋದಿಲ್ಲ. ಅಲ್ಲಿ ಏನು ಬರ್ತತೋ ಅದರೊಳಗೇನೆ ಸಣ್ಣ ಪುಟ್ಟ ಒಂದಿಷ್ಟು ಖರ್ಚಾದ್ರೂ ಕೂಡ ಒಂದು 10% ಖರ್ಚು ಬಂದ್ರೂ ಅಲ್ಲೇ ಉತ್ಪತ್ತಿ ಆಗುತ್ತೆ, ಅಲ್ಲೇ ಖರ್ಚು ಮಾಡ್ಕೊಂಡು ಆವಾಗ ಶೂನ್ಯ ಬಂಡವಾಳ ಅಂತ ಹೇಳ್ಬಹುದು. ಪ್ರಾರಂಭದ ಶೂನ್ಯ ಬಂಡವಾಳ ಅಂತ ಹೇಳಕ್ ಬರೋದಿಲ್ಲ. ಅದಕ್ಕೆ ನಮ್ಗೆ ಅನುಭವ ಆಗೋಗಿದೆ. ಅದನ್ನು ಬಂಡವಾಳ ಇಲ್ದಲೇ ನಾವು ವ್ಯವಸಾಯ ಮಾಡೋಕ್ಕಾಗೋದಿಲ್ಲ ಪ್ರಾರಂಭದಲ್ಲಿ 2-3 ವರ್ಷ.
ಆಮೇಲೆ ನೋಡಪ್ಪ ಶೂನ್ಯ ಬಂಡವಾಳ ಶುರುವಾಗುತ್ತೆ. ಒಪ್ಕೋತೀನಿ. ವ್ಯವಸಾಯವನ್ನು ಒಂಥರ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ರೆ 1 ಲಕ್ಷ ಇನ್ವೆಸ್ಟ್ ಮಾಡ್ಬಿಟ್ಟು 2 ಲಕ್ಷ ಬಂದ್ಬಿಡ್ಬೇಕು ನಾನು 2-3 ತಿಂಗಳಿಗೆ ಅಂತ ಕಾಯ್ಕೊಂಡು ಕುಂತಿರ್ತಾರೆ. ಅದು ವ್ಯವಸಾಯ ಆಗೋದಿಲ್ಲ ಕಣಪ್ಪ. ಎಲ್ಲವ ಅದಕ್ಕೊಂದು ಪಾಯಿಂಟ್ ತಗೋತೀನಿ, ಇನ್ನೊಬ್ಬರು ನೋಡಿದ್ದೀನಿ ಅದೊಂದು ಪಾಯಿಂಟ್ ತಗೋತೀನಿ, ಪಾಂಡಕರು ಹೇಳಿರೋದು ಒಂದು ಮನುಷ್ಯ ಇಟ್ಕೋತೀನಿ, ಇವೆಲ್ಲನೂ ಇಟ್ಕೊಂಡು ನನ್ನದೇ ಆದ ರೀತಿ ನಾನು ತೋಟ ಮಾಡ್ಕೋತೀನಿ. ನಾನು ನೀವು ಮಾಡೋದೇ ನಾನು ಮಾಡೋದಿಲ್ಲ. ಪೂರ್ತಿ ಬಿಡ್ತಾ ಹೋಗ್ತಾ ಇರ್ತಾರೆ. ಯಾರೇ ಒಂದು ರೌಂಡ್ ಕಿತ್ಕೊಂಡಿದ್ದೀವಿ ನೋಡೋ ವಾಲೆ ಕಾಯಿ ಮತ್ತೆ ಬಂದಾಗ ಮತ್ತಾಲೆ ಈಚಾಗತ್ತೆ, ಮತ್ತೆ ಈಚು ಮತ್ತೆ ಸಣ್ಣ ಸಣ್ಣ ಮತ್ತೆ ಈ ಹೊಡಿತಾ ಇರ್ತವೆ.
ಹಾಂ.
ಹ್ಞೂ, ಅವು ಕಣ್ಣು ಹಾಕಿ ಅವಾಲೆ ಬಂದಿರ್ತವೆ. ಅವು ಮತ್ತೆ ಕಿತ್ಕೊಂಡು ಹೊತ್ಕಾಲೇ ಮತ್ತೆ ನೋಡ್ಕೊಳ್ಳಿಗೆಲ್ಲ ಹೂ ಹೊಡಿತಾ ಅಲ್ವಾ ಕಾಂಡದಲ್ಲಿ ನೋಡಿ, ಹೂ ಹೊಡೆದವು ನೋಡ್ಕೊಳ್ಳಿ ಕಾಲೆ. ಹ್ಞೂ, ಇವು ದಪ್ಪ ಕಿತ್ಕೊಂಡು ಅವಾಲೆ ದಪ್ಪ ಇರ್ತವೆ, ಕಂಟಿನ್ಯೂಸ್ ಆಗಿ ಬಿಡ್ತಾ ಇರ್ತವೆ ಅಂತ ಅದಕ್ಕೆ ನಾನು ಹೇಳಿದ್ದು. ಬಿಡ್ತಾನೆ ಇರ್ತವೆ ಸುಮ್ಮನೆ ಅಪಾಡ್ದವು. ಆ ಥರ ಬೆಳೆ ಇದು. ಅರ್ಥ ಆಯ್ತಾ?
ದೊಡ್ಡ ಮರ ಆಗುತ್ತಾ ಇದು?
ಅಯ್ಯೋ ನೀನು ಭಯಂಕರ ಆಗ್ತದೆ ಇವೆಲ್ಲ. ಏನಾದ್ರು ಬಂದ್ರು ಕೂಡ ಅರ್ಜೆಂಟ್ಗೆ ಏನೋ ಬೇಕು ಅಂದ್ರೆ ನಮಗೆ ಜೀವನ ಮಾಡೋಕ್ಕೆ ಏನೋ ಒಂದು ಇರಬೇಕು ಅವತ್ತಲ್ಲಿ. ಆ ಥರ ಕೈ ಹಾಕಿದ್ರೆ ಯಾವುದೋ ಒಂದು ನಿಂಬೆಕಾಯಿ ಇರ್ತೈತೆ, ಯಾವುದೋ ಒಂದು ಎಳ್ಳಿಕಾಯಿ ಇರ್ತೈತೆ, ಇಲ್ಲ ಯಾವುದೋ ಬಂದು ಕೈ ಹಾಕಿರೋ ಒಂದು 4 ಜನ ಕರ್ಕೊಂಡು ಹೋದ್ರು ಸಾಕು, 1,000 ರೂಪಾಯಿ ದುಡ್ಡು ಸಿಕ್ಕತ್ತೆ, ಅವತ್ತೊಂದು ಖರ್ಚಾಗಬೇಕು ನಮಗೆ. ಅರ್ಥ ಆಯ್ತಲ್ಲ?
ಹ್ಞೂ.
ಜಾಕಾಯಿ ಗಿಡಗಳು ಇವರೆಲ್ಲ ಈಚಾಗಿವೆ, ಬರ್ತಾರೆ. ಒಂದೊಂದು ಗಿಡ 50-50 ಸಾವಿರ ರೂಪಾಯಿ ದುಡ್ಡು ಕೊಡ್ತವೆ. 4, 5, 6 ವರ್ಷ 7 ವರ್ಷ ಹೋಗ್ಬಿಟ್ರೆ, ಈಗ 4-5 ವರ್ಷ ಆಗಿದೆ, ಇನ್ನೊಂದು 2-3 ವರ್ಷ.
ಹಾಂ
ಹ್ಞೂ, ಇನ್ನು ಅಷ್ಟು ಬೆಳಿಲ್ಲ ಅದು ಮೇಕೆ.
ಹಾಂ.
500 ಕಾಯಿ 1000 ಕಾಯಿ ಬಿಡ್ತಾವೆ ಅವು.
ಜಾಯ್ಕಾಯಿ.
50,000 ರೂಪಾಯಿ ತನಕ ಒಂದೊಂದು ಕೊಡ್ತವೆ. ಈಗ ಅವ್ರು ಕೊಟ್ಟಿರೋದು ಹೇಳ್ತಾರೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀವಿ, ನೂರಾರು ಗಿಡ.
ಜಾಯ್ಕಾಯಿ.
ಆಯ್ತು, ಏನು ಏನು ಹುಟ್ಟಿದ್ದೀರಾ, ಗೊಬ್ಬರ ಹಾಕಿದ್ದೀನ?
ಫಸ್ಟ್ ಟೈಮ್ ನಾನು ಈ ಥರ ನೋಡ್ತಿರೋದು, ಅದಕ್ಕೆ ನಾನು ಸ್ವಲ್ಪ.
ಅದನ್ನೇ ಹೇಳ್ತಾ ಇರೋದು. ಯಾರೋ ಮಾಡಿಲ್ಲ ಈ ಥರ ಕೃಷಿ.
ಹಾಂ ಹಾಂ
ಹೇಳ್ಕತ್ತಾರೆ ಯೂಟ್ಯೂಬ್ದಲ್ಲಿ, ಸುಳ್ಳು ಹೇಳ್ಕತ್ತಾರೆ ಬೋಳಿ ಮಕ್ಕಳಲ್ಲವ.
ಹಾಂ ಹಾಂ
ಹೇಳ್ತೀನಿ, ನಾನೇ ನೇರವಾಗಿ ಹೇಳ್ತೀನಿ. ನಮ್ಮ ಜನ ಏನು ಮಾಡ್ತಾರೆ, ಯೂಟ್ಯೂಬ್ ನಾನು ಪೂರ್ತಿ ಆರ್ಗ್ಯಾನಿಕ್ ಅಂತಾರೆ, ಹಿಂದೂ ಬಾಕ್ಸಿಂದ ತಂದು ಗೊಬ್ಬರ ಹಾಕೊಂಡ್ಬಿಡ್ತಾರೆ.
ಹಾಂ.
ಕ್ರಿಮಿನಾಶಕ, ಕಳೆನಾಶಕ ಎಲ್ಲನೂ ಹಾಕತ್ತಾರೆ, ಕೆಮಿಕಲ್ನೂ ಹಾಕ್ಕೊಂಡು ಸುರಿತಾರೆ. ಲೋಡ್ಗಟ್ಟಲೆ ಯಾವ್ಯಾವ ಗೊಬ್ಬರ ಸಿಗುತ್ತೆ ಎಲ್ಲ ತಂದು ಸುರಿತಾರೆ. ನೋಡಿ ಸ್ವಾಮಿ, ನಾನೇನು ಮಾಡೇ ಇಲ್ಲ, ನೋಡಿ ಸ್ವಾಮಿ, ನಾನು ಆಳು 10 ವರ್ಷದಿಂದ ಏನೂ ಮಾಡಿಲ್ಲ, ನಾನು 20 ವರ್ಷದಿಂದ ಏನೂ ಮಾಡೇ ಇಲ್ಲ, ಪೋಸ್ಟ್ ಕೊಡ್ತಾರೆ.
ಈ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ತಗೊಂಡು ಮಾರ್ತಿರ್ತಾರಲ್ಲ, ಅವರೆಲ್ಲ ನಂಬಕ್ಕಾಗಲ್ಲ ಅಂತ ಹೇಳ್ತಿರೋದು.
ಹೌದು, ಮತ್ತೆ ಹೌದು, ಮುಂದು ಬಾಕ್ಸಲ್ಲಿ ನಾವು ಆರ್ಗ್ಯಾನಿಕ್, ಹಿಂದೂ ಬಾಕ್ಸನ್ನ ಏನೇನು ಬರಬೇಕು ಎಲ್ಲ ಬಂದು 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 ಎಲ್ಲ ಮಾಡ್ಕೊಂಡು ಹೋಯ್ತಾ ಇರ್ತಾರೆ.
ಅದೇ. ಹಾಂ. ಅದೇ ತಗೊಳ್ಳೋರು
ದುಡ್ಡು ದುಡ್ಡು ದುಡಿಯೋದು ಮುಖ್ಯ. ಹೇಳ್ದಂತೆ ಯಾರು ನಡೀತಾ ಇಲ್ಲ ಸ್ವಾಮಿ ಇವತ್ತು.
ತಗೊಳ್ಳೋರು ಎಷ್ಟು ಸುಲಭ
ಹೇಳ್ದಂಗೆ ನಡೆಯಂಗಿದ್ರೆ ದೇಶ ಯಾವ ಮಟ್ಟಕ್ಕೆ ಹೋಗಿರೋದು ನಮ್ಮಲ್ಲಿ? ಯಾರು ಮಾತಾಡ್ದಂಗೆ ಯಾರು ನಡೆಯೋರಿದ್ದಾರೆ ಇವತ್ತು ಹೇಳಿ?
ಹ್ಞೂ ಹ್ಞೂ.
ಯಾರೋ ಒಬ್ಬ ಸಿಕ್ಬೇಕಾದ್ರೆ ಕಷ್ಟ ಆಯ್ತು ಇವತ್ತು. ಏನು ಮಾಡೋಕ್ಕಾಗಲ್ಲ, ವ್ಯವಸ್ಥೆನೇ ಹಂಗಿದೆ. ನಾವ್ ಯಾವುದು ಬದಲಾವಣೆ ಮಾಡೋಕ್ಕಾಗ.
ಹಿಂಗಾದ್ರೆ ತಗೊಳ್ಳೋರು ನಾವೀಗ ಆರ್ಗ್ಯಾನಿಕ್ ಆಗಿ ನಮ್ಮ ಬೆಳ್ಕೊಂಡೋದ್ರು ನಂಬಲ್ಲ ಈಗ ಜನ, ನಂಬಲ್ಲ ನಂಬಲ್ಲ.
ನಂಬರ್ ಅದು ಪಾಯಿಂಟ್. ಈಗ ನೂರಾರು ಜನ ಅದೇ ಕೆಲಸ ಮಾಡುವಾಗ ನೀನೊಬ್ಬ ನಿಜವಾಗ್ಲೂ ಆರ್ಗ್ಯಾನಿಕ್ ಮಾಡ್ಕೊಂಡು ಬೆಳ್ಕೊಂಡು ಹೋಗು, ನಿನ್ನ ಅವ್ರು ನಂಬೋದಿಲ್ಲ, ಇವನು ಅವನಂಗೆ ಕಳ್ಳ ಅಂತಾರೆ.
ಹಾಂ, ನಂಬಲ್ಲ.
ಮುಗಿತಾ? ಇದು ಪದ್ಧತಿ ಆಗಿರೋದು. ಇವೆಲ್ಲ ಚೇಂಜಸ್ ಆಗಬೇಕು. ಯಾವತ್ತಾಯ್ತವೋ ನೋಡೋಣ. ಬಟ್ ನಾವು ಮಾಡ್ತಾ ಇದ್ದೀವಿ, ನಮಗೆ ತೃಪ್ತಿ ಇದೆ, ನಾವು ಮಾಡ್ಕೊಂಡು ಹೋಗ್ತಾ ಇರೋದು. ನೋಡಿ, ಕಿತ್ಕೊಂಡಿದ್ದೀನಿ ಅಂತ ಹಣ್ಣಾಗಿರೋವಲ್ಲ ನೋಡಿ, ಈಗ ಎರಡನೇ ರೌಂಡ್ ಮತ್ತೆ ಬಂದವು ಅದೇ ಥರ ಹಣ್ಣಾಗಿರೋದು ನೋಡಿ.
ಹ್ಞೂ ಹ್ಞೂ
ಮತ್ತೆ ಈಚವೆ ಅವು ಬರೋದಕ್ಕೆ ಅರ್ಥ ಹೇಳ್ತದ್ದು, ಒಂದೇ ಸರಿ ಬೆಳೆ ಅಲ್ಲ, ವರ್ಷ ಪೂರ್ತಿ ಇರ್ತಲೇ ಹೀಗೆ.
ಹ್ಞೂ ಹ್ಞೂ ಬರ್ತಾವ್ರು.
ಇದು ಆರ್ಗ್ಯಾನಿಕಲ್ಲಿ ಮಾತ್ರ ಸಾಧ್ಯ, ಕೆಮಿಕಲ್ ಇಲ್ಲ.
ಹಾಂ
ಒಂದೇ ಸರಿ ಬತ್ತೆ, ಒಂದೇ ಸರಿ ಕಟಾವು ಮುಗ್ದೋಯ್ತು.
ಹಾಂ.
ಆರ್ಗ್ಯಾನಿಕಲ್ಲಿ ನೋಡಿ ಹಿಂಗೆ ಒಪ್ಕೊಂಡಿದ್ದೀನಿ ಈಗ ನೋಡು, ಆ ಈಚುಗಳು ಈ ಆ ಥರ ಹಣ್ಣಾದ ವಾಲೆ ಒಂದು ರೌಂಡ್ ಕಿತ್ತಿದ್ದೀನಿ ನಾನು, ಸಿಕ್ಕವೆ. ಈಗ ಈಗ ಈ ರೌಂಡ್ ನೋಡಿ ಅಬಾವೆ, ಈಗ ಕಿತ್ಕೊಂಡ್ರೆ ನೆಕ್ಸ್ಟ್ ಅಲ್ಲಿ ನೋಡಿ ಇವು ಅವೆ.
ಹ್ಞೂ
ಒಪ್ಕೋತೀನಪ್ಪ? ಏನ ಮಾಡಬೇಕು ಈಗ ಎಲ್ಲ ಮಾಡ್ಕೊಂಡ್ರೆ ಅದಕ್ಕೋಸ್ಕರ ಅವಾಗಲೇ ನಾನೀಗ ಸ್ವಾವಲಂಬಿ ಆಗೋದು, ನಮ್ಮ ಕಾಲ ಕಾಲ ನಾವು ನಿಂತ್ಕೊಳ್ಳೋದು. ಒಂದೇ ಬೆಳೆ ಬರ್ಕೊಂಡಾಗ ಇಷ್ಟೇ ಬೆಳಿಬೇಕು, ಇಷ್ಟೇ ಬೆಳಿಬೇಕು, ಇಷ್ಟೇ ಬೆಳಿಬೇಕು ಅಂತ ಹೋಗ್ತೀರಾ ನೋಡಿ. ಈಗ ಆದಷ್ಟು ಆಗ್ಲಿ ಅಂತೀನಿ ನಾನು, ಒಪ್ಕೊಂಡ್ರ? ಆದಷ್ಟು ಆಗ್ಲಿ ಅಂತೀನಿ ನಾನು.
ಖರ್ಚು ಜಾಸ್ತಿ ತಂದು ಹಾಕದೇ ಇರೋದ್ರಿಂದ ಬಂದಿದ್ದೆಲ್ಲ ಲಾಭ.
ಹೌದು, ಖರ್ಚಿಲ್ಲ ನನಗೆ, ಆದಷ್ಟು ಆಗ್ಲಿ ಅಂತೀನಿ.
10 ರೂಪಾಯಿ ಬಂದ್ರೂ ಹೊರಗೆ ಬರುತ್ತೆ.
ನೀನು ಲಕ್ಷ ಖರ್ಚು ಮಾಡ್ಬಿಟ್ಟು 2 ಲಕ್ಷ ಎತ್ತಬೇಕು ಅಂತ ಒದ್ದಾಡ್ತಿದ್ಯಾ ಅಲ್ವಾ?
ಹಾಂ, ಒದ್ದಾಡ್ದೆ ನಾನು.
ನಾನು ಹಂಗಲ್ಲ, ನಾನು ಲಕ್ಷ ಖರ್ಚು ಮಾಡೋದೇ ಇಲ್ಲ.
ಹೌದು. ಹಾಂ ಹಾಂ.
ಮತ್ತೆ 2 ಲಕ್ಷ ಬೇಕು ಅಂತ ನಾನು ಅನ್ನಕ್ಕೆ ಹೋಗಲ್ಲ. ಆದಷ್ಟು ಆಗ್ಲಿ ಬಿಡು, ಯಾಕೆ ನಾನೇನು ಖರ್ಚೇ ಮಾಡಲ್ವಲ್ಲ.
ಹ್ಞೂ ಹ್ಞೂ
ಈಗ ಹೇಳ್ದಲ್ಲ ಏನು ಖರ್ಚು ಮಾಡ್ತಾ ಇದೀನಿ ನೋಡ್ದಲ್ಲ, ಇದು ಶೂನ್ಯ ಬಂಡವಾಳ ಅಂದ್ರೆ ಈಗ ನಾನು ಮಾತ್ರ ಶೂನ್ಯ ಬಂಡವಾಳ, ಏನು ಬರೀ ಲಾಭನೇ ಹೊರ್ತು ಇಲ್ಲಿ ಖರ್ಚು ಏನೂ ಇಲ್ಲ ನನಗೆ.
ಹಾಂ ಹಾಂ
ಎಲ್ಲದಕ್ಕೂ ಲಾಭನೇ, ಕೊಕ್ಕ ಗಿಡದಲ್ಲೂ ಲಾಭ, ಅಡಿಕೆ ಗಿಡದಲ್ಲೂ ಲಾಭ, ತೆಂಗಿನಲ್ಲೂ ಲಾಭ ಅಲ್ವಾ, ಪ್ರತಿಯೊಂದರಲ್ಲೂ ಲಾಭ ಲಾಭ ಲಾಭ, ಬಾಳೆಲ್ಲೂ ಲಾಭ.
ಹಾಂ
ಅದೆಷ್ಟರ ಬರಲಿ ಒಪ್ಪತ್ತೀಯ?
ಹಾಂ ಹಾಂ. ಹೌದು.
ಅವಕ್ಕೆ ನಾನೇನು ಮಾಡ್ತಾನೆ ಇಲ್ವಲ್ಲ, 10 ಪೈಸೆನೂ ನಾವು ಖರ್ಚು ಮಾಡ್ತಾ ಇಲ್ವಲ್ಲ. ಇದು ಶೂನ್ಯ ಬಂಡವಾಳ ಅಂದ್ರೆ ಈಗ ಪ್ರಾರಂಭದಲ್ಲ, ಪ್ರಾರಂಭದಲ್ಲ.
ಪ್ರಾರಂಭದಲ್ಲಿ ಮಾಡ್ಕೊಳ್ಳೋದು
ಪ್ರತಿಯೊಂದ್ರೂ ಆದಾಯ ಇರ್ತಕ್ಕಂಥ ರೀತಿಯಲ್ಲಿ ಇಟ್ಕೋಬೇಕು. ಯಾವ್ದು ಆದಾಯ ಇಲ್ಲ, ಯಾವ್ದಿಲ್ಲ ನೋಡೋಣ, ಎಲ್ಲವೂ ಆದಾಯದಲ್ಲೇ ಇರೋದು.
ಬಂದಿದ್ದೆಲ್ಲ ಲಾಭ ಅಂತ.
ಎಷ್ಟು ಗಿಡಗಳು ಎಲ್ಲವೂ ಆದಾಯದಲ್ಲೇ ಇರೋದು. ಯಾರು ಖರ್ಚು ಮಾಡ್ತಾ ಇದೀಯಾ? ಇದಲ್ವಾ ಖರ್ಚಿಲ್ಲದ ಬೇಸಾಯ ಅಂದ್ರೆ ಇದು.
ಬಂದಷ್ಟು ಕಟ್ಕೊಳಕ್ಕೆ.
ಬಂದಾಗ ಕಡ್ಕತೀನಿ ಅಷ್ಟೇ, ಬಂದಷ್ಟು ಬರ್ಲಿ ಕಡ್ಕತೀನಿ. ಒಂದು ಯಾವುದೋ ಗೊನೆ ಬಿಡ್ಲೇ ಅಲ್ವಾ, ಬಿಡೋದೇ ಬೇಡ.
ಹಾಂ
ಅದರಿಂದ ಪೊಟ್ಯಾಶ್ ನನಗೆ ಭೂಮಿ ಸಪ್ಲೈ ಆಗ್ತಾ ಇದೆ. ಆ ಪೊಟ್ಯಾಶ್ಗೋಸ್ಕರ ಬಾಳೆ ಗಿಡ ಇರೋದು, ಅದೇನು ಫಲನ ಕೊಡೋದು ಬೇಡ ನನಗೆ.
ಹಾಂ.
ಭೂಮಿ ಪೊಟ್ಯಾಶ್ ಕೊಡುತ್ತಲ್ವ ಅದು. ಸುತ್ತಿರೋ 4 ಗಿಡಕ್ಕೆ ಪೊಟ್ಯಾಶ್ ಹೆಲ್ಪ್ ಆಗುತ್ತಲ್ವಾ. ಅಲ್ಲೊಂದು ನುಗ್ಗೆ ಗಿಡ ಹಾಕಿದ್ದೀನಿ, ಅದು ಯೂರಿಯಾ ಕೊಡುತ್ತಲ್ವ, ನೈಟ್ರೋಜನ್ ಕೊಡುತ್ತಲ್ವಾ. ಇಲ್ಲಿ ಪೊಟ್ಯಾಶ್ ಬಂತು, ಅಲ್ಲಿ ನೈಟ್ರೋಜನ್ ಬಂತು, ಅಲ್ಲಿ ಮೇಂಟೈನ್ ಆಯ್ತಲ್ಲ ಭೂಮಿಗೆ.
ಹ್ಞೂ ಹ್ಞೂ.
ಇನ್ನು ಹೊರಗಡೆ ತಂದು ಯಾವ ಗೊಬ್ಬರ ಹಾಕಕ್ ಹೋಗ್ಬೇಕು ನೀವು? ಇನ್ನು ಜೀವಾಮೃತ ಇರ್ತತೆ, ಆ ಜೀವಾಮೃತದ ಮೂಲಕ ಇನ್ನು ಬಾಕಿ ಎಲ್ಲ ನ್ಯೂಟ್ರಿಯೆಂಟ್ಸು ನನಗೆ ಸಪ್ಲೈ ಆಯ್ತಾವ.
ಹಾಂ
ಅದಕ್ಕೆ ಏನು ಸಿಕ್ಬೇಕೋ ಎಲ್ಲವೂ ಅಲ್ಲಿ ಸಿಗ್ತಾವ ಅದ್ರೊಳಗೆ.
ಹಾಂ.
ಹೇಳಿ ಸ್ವಾಮಿ, ಇನ್ಯಾಕೆ ಯಾವ ಕೊಟ್ಟಿಗೆ ಗೊಬ್ಬರ ತಂದು ಹಾಕ್ಬೇಕು, ಯಾವ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಯಾವ ಕೆಮಿಕಲ್ ತಂದು ತೋಟಕ್ಕೆ ಹಾಕ್ಬೇಕು ಹೇಳಿ ನೋಡೋಣ. ಬರಲಿ ಅಷ್ಟೇ ಹೇಳೋದು. ಎಲ್ಲಿ ಸರ್ ಇದ್ರೊಳಗೆ ಲಕ್ಷ ಬರಲ್ಲ, ಇದ್ರೊಳಗೆ ಲಕ್ಷ ಬರಲ್ಲ ಅಂತ ಅಲ್ಲ ಇಲ್ಲಿ ಕ್ವಶನ್.